ತೆಂಗಿನಕಾಯನ್ನು ಯೂಸ್ ಮಾಡಿಕೊಂಡು ತೆಂಗಿನ ಚಿಪ್ಪನ್ನು ಯಾರೆಲ್ಲ ಬಿಸಾಕ್ತಾ ಇದ್ದೀರಿ, ದಯವಿಟ್ಟು ಈ ವಿಡಿಯೋ ನೋಡಿ. ಈ ವಿಡಿಯೋಯಿಂದ ತುಂಬ ಯೂಸ್ ಆಗುತ್ತೆ. ಎಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. And welcome back to my channel, this is Nethra Gowda. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಓಕೆ, ಈಗ ನಾನು ಸ್ಟಾರ್ಟಿಂಗ್ ಹೇಳಿದ ರೀತಿ ಆಲ್ಮೋಸ್ಟ್ ಎಲ್ಲ ಅಡುಗೆಗೆ ನಾವು ತೆಂಗಿನಕಾಯಿಯನ್ನು ಯೂಸ್ ಮಾಡ್ತೇವೆ. ಮೊದಲೇ ಹೇಳ್ತಾರೆ ಗಾದೆ, ಹಿಂಗು ತೆಂಗು ಇದ್ದರೆ ಮಂಗ ಕೂಡ ಅಡುಗೆ ಮಾಡುತ್ತೆ ಅಂತ. ತೆಂಗಿನಕಾಯಿ ಯೂಸ್ ಮಾಡದೆ ಮಾಡದೇ ಇರೋ ಮಾಡದೇ ಇರೋವಂಥ ಅಡುಗೆನೇ ಇಲ್ಲ, ಆಲ್ಮೋಸ್ಟ್ ಸ್ವಲ್ಪ ಇರುತ್ತೆ ಅಷ್ಟೇ. ಬಟ್ ಎಲ್ಲರೂ ಯೂಸ್ ಮಾಡೇ ಮಾಡ್ತಾರೆ. ಹೋಟೆಲ್ಸಲ್ಲಿರ್ಬೋದು, ಮನೆಯಲ್ಲಿ ಯೂಸ್ ಮಾಡೋದ್ರಲ್ಲಿ, ಅಡುಗೆ ಮಾಡೋದ್ರಲ್ಲಿ ಇರ್ಬೋದು. ತೆಂಗಿನಕಾಯಿನ ಹೆತ್ಕೊಂಡ್ಮೇಲೆ ಆಲ್ಮೋಸ್ಟ್ ಎಲ್ಲರೂ ಈ ತೆಂಗಿನ ಚಿಪ್ಪಿಂದ ಏನು ಯೂಸ್ ಇಲ್ಲ ಅಂತ ಬಿಸಾಕ್ತೀವಿ. ಈವನ್ ನಾನು ಕೂಡ ಇಷ್ಟು ದಿನ ಅದೇ ಕೆಲಸ ಮಾಡಿದ್ದೆ. ಏಕೆಂದರೆ ಅದು ನಾವು ಒಂದು ಕಡೆ ಶೇಖರಣೆ ಮಾಡಿದಾಗ ಒಂಥರ ಕಸ ಕಸ ಏನೋ ಡಸ್ಟ್ಬಿನ್ನಲ್ಲಿ ಹಾಕ್ತೀವಿ. ಅದಕ್ಕೂ ಮುಂಚೆ ಇವಾಗಿರೋವಂಥ ರೇಟಲ್ಲಿ ತೆಂಗಿನಕಾಯಿಂದ ಒಂದು ಪೀಸ್ ಆಫ್ ಒಂದು ನಾರು ಬರುತ್ತಲ್ಲ, ಅದರಿಂದನೂ ಯೂಸ್ ಇದೆ. ಮುಂದೆ ಹೇಳ್ತಾ ಹೋಗ್ತೀನಿ, ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ ವೀಡಿಯೋನ. ಆಲ್ಮೋಸ್ಟ್ ಎಲ್ಲರೂ ತೆಂಗಿನ ತೋಟ ಅಂದರೆ ಈಗ ಯಾರೇ ಸಿಟಿಯಲ್ಲಿ, ಬೆಂಗಳೂರು ಸಿಟಿಯಲ್ಲಿ ಇರ್ಬೋದು, ಎಲ್ಲ ಎಲ್ಲಿ ಬೇರೆ ಬೇರೆ ಸಿಟಿಯಲ್ಲಿ ಇರ್ಬೋದು, ಆದರೆ ಅವರು ಹುಟ್ಟು ಊರು ಅಂತ ಇರುತ್ತಲ್ಲ, ಅವ್ರದ್ದು ನೇಟಿವ್ ಅಂತ ಇರುತ್ತಲ್ಲ, ಆ ನೇಟಿವಲ್ಲಿ ತೆಂಗಿನ ತೋಟ, ಅಡಿಕೆ ತೋಟ ಇದ್ದೇ ಇರುತ್ತೆ. ಏನು ಕೇಳ್ತೀರಾ, ಇವಾಗ ಆಗಿರೋ ರೇಟು ತೆಂಗಿನ ತೋಟ ಮತ್ತು ಅಡಿಕೆ ತೋಟ ಇದ್ದವರು ಲಕ್ಷಾಧಿಪತಿ, ಕೋಟ್ಯಾಧಿಪತಿ ಆದ್ರೂ ಪಡಬೇಕಾಗಿಲ್ಲ.
ಆಶ್ಚರ್ಯ
ಯಾಕೆಂದರೆ ಅಡಿಕೆ ಮತ್ತು ಈ ತೆಂಗುಗೆ ಅಂಥ ರೇಟ್ ಬಂದಿದೆ. ಹಾಗಾಗಿ ಓಕೆ, ಈಗ ಯಾರು ತೋಟ ಎಲ್ಲರೂ ಇಟ್ಟಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾರಿಗೂ ತೋಟ ಇಲ್ಲದೇ ಇದ್ದರೂ ಓಕೆ, ಅಡುಗೆಗಂತ ತೆಂಗಿನಕಾಯಿ ತಂದು ಬಳಸ್ತೀರಲ್ವ, ಬಳಸಿ ಆದಮೇಲೆ ಆ ಚಿಪ್ಪನ್ನು ಶೇಖರಣೆ ಮಾಡಿ. ಈಗ ಏನಾಗಿದೆ ಅಂದರೆ, ಮುಂಚೆ ನಾವೇ ತೊಗೊಂಡು ಹೋಗಿ ಎಲ್ಲಿ ತೊಗೋತಾರೆ ಸೇಲ್ ಮಾಡಬೇಕಿತ್ತು ಅಂತ ಸೇಲ್ ಮಾಡ್ತಿದ್ವಿ. ಬಟ್ ಈಗ ಹಂಗಿಲ್ಲ, ಅವರಷ್ಟಕ್ಕೆ ಅವರೇ ಹುಡ್ಕೊಂಡು ಬರ್ತಿದ್ದಾರೆ, ಎಲ್ಲಿ ಸಿಗುತ್ತೆ ಚಿಪ್ಪು ಅಂದ್ಬಿಟ್ಟು. ಒಂದು ಚಿಪ್ಪಿಗೆ ನಾಲ್ಕು ರೂಪಾಯಿ ಅಂದರೆ ಯಾರಾದ್ರು ನಂಬ್ತೀರಾ? ಅಂಥ ಚಿಪ್ಪುಗಳನ್ನ ಎಷ್ಟು ಬಿಸಾಕಿದ್ದೀವಿ, ಎಷ್ಟು ವೇಸ್ಟ್ ಮಾಡಿದ್ದೀವಿ ಅಲ್ವಾ ನಾವು. ಇನ್ಮೇಲಿಂದ ಆದರೂ ಅದನ್ನು ಶೇಖರಣೆ ಮಾಡೋಣ. ಮತ್ತು ತೆಂಗಿನಕಾಯಲ್ಲೇ ಅಡುಗೆ ಮಾಡ್ತೀವಿ, ಮತ್ತು ಅದು ಒಣಗಿದ ಮೇಲೆ ಅದನ್ನು ಕೊಬ್ಬರಿ ಅಂತ ತೊಗೋತೀವಿ. ಕೊಬ್ಬರಿ ಎಣ್ಣೆಗೂ ಕೂಡ ಯೂಸ್ ಮಾಡ್ಬೋದು, ಮತ್ತು ಕೊಬ್ಬರಿಗೂ ತುಂಬ ರೇಟ್ ಇದೆ, ಅದನ್ನು ಕೂಡ ಮಿಲ್ಲಲ್ಲಿ ಹಾಕ್ಸ್ಕೋತಾರೆ. ಮತ್ತು ಈ ಚಿಪ್ಪಿಂದನೂ ಯೂಸ್ ಇದೆ, ಚಿಪ್ಪಿಂದ ಇದ್ದಿಲು ಮಾಡ್ತಾರೆ. ಮತ್ತು ಅದನ್ನು ಒಂದು ಮನೆಗೆ ಡೆಕೋರೇಷನ್ ಐಟಮ್ಸ್ಗಳನ್ನ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಮತ್ತು ಇದರಿಂದ ಚಿನ್ನ ಕರಗಿಸ್ತಾರಲ್ಲ, ಏನಂತಾರೆ ಅವ್ರಿಗೆ, ಚಿನ್ನ ರೆಡಿ ಮಾಡ್ತಾರಲ್ಲ, ಅವರಿಗೆ ತುಂಬ ಯೂಸ್ ಇದೆ. ಮತ್ತು ಇಜ್ ಇಜ್ಜಿಲು ಇದ್ದಿಲು ಮಾಡ್ತಾರೆ ಇದರಿಂದ. ಹಾಗಾಗಿ ಈ ಚಿಪ್ಪಿಗೆ ಅಷ್ಟು ಡಿಮ್ಯಾಂಡ್ ಬಂದಿದೆ. ಮತ್ತು ಈ ಲಾಸ್ಟಲ್ಲಿ ಮಿಗುತ್ತಲ್ಲ ಅದು ನಾರುಗಳು ತೆಂಗಿಂದು, ಅದರಿಂದ ಗೊಬ್ಬರನ ತಯಾರು ಮಾಡ್ತಾರೆ. ಆ ಗೊಬ್ಬರನ ಗಿಡಗಳು ಬೆಳೆಸೋದಕ್ಕೆ ತುಂಬ ಯೂಸ್ ಆಗುತ್ತೆ. ಇದನ್ನೆಲ್ಲ ಇದನ್ನು ಗಿಡದ ಬುಡದಲ್ಲಿ ಹಾಕಿದ್ರೆ ಗಿಡಗಳು ತುಂಬ ಚೆನ್ನಾಗಿ ಬರ್ತವೆ.
ಮತ್ತು ತೋಟ ಇರೋರಿಗೆ ಏನಂದರೆ ಇದು ಕೆಲಸಗಳು ಅಂತ ಅನ್ನಿಸ್ತಾ ಇರುತ್ತೆ. ಒಂದು ಸರಿ ಕಾಯಿ ಕೀಳ್ಸೋದು, ಅದೆಲ್ಲ ಕೊಬ್ಬರಿ ಒಂದು ಕಡೆ ಶೇಖರಣೆ ಮಾಡಿದರೆ ಅದು ಕೊಬ್ಬರಿಯಾಗಿ ಕನ್ವರ್ಟ್ ಆಗುತ್ತೆ. ಆ ಕೊಬ್ಬರಿ ಆದಮೇಲೆ ಅದನ್ನು ನಾವು ಮನೆ ಹತ್ರ ಎಲ್ಲ ತೋಟದಲ್ಲೇ ಏನು ಮಾಡ್ತೀವಿ, ಕೊಬ್ಬರಿ ಕ್ಲಿಯರ್ ಕ್ಲಿಯರ್ ಮಾಡಿ ಹಿಂಗೆಲ್ಲ ಚಿಪ್ಪೆಲ್ಲ ರಿಮೂವ್ ಮಾಡಿ ನೋಡಿ ಇದೆಲ್ಲ ಕೊಟ್ಟಿದ್ದೀವಿ. ಅವ್ರು ಬಂದು ತುಂಬ್ಕೊಂಡು ಅವರೇ ತೊಗೊಂಡು ಹೋಗ್ತಿದ್ದಾರೆ. ಗಾಡಿ ಕೂಡ ಅವರೇ ತಂದಿದ್ರು, ವೆಹಿಕಲ್ಲು ನಮ್ಮ ಹತ್ರನೇ ಬಂದು ಅವರೇ ತೊಗೊಂಡು ಅಮೌಂಟ್ ಕೂಡ ಕೊಟ್ಟು ಹೋದರು. ಇಲ್ಲೇನಾಯಿತು, ಆದರೆ ಕೆಲಸ ತುಂಬ ಹಿಡಿಯುತ್ತೆ. ಒಬ್ಬರೇ ಕುತ್ಕೊಂಡು ಮಾಡುವಂಥ ಕೆಲಸ ಅಲ್ಲ ಅದು, ಸುಮಾರು ಜನ ಬೇಕಾಗುತ್ತೆ, ಹೆಲ್ಪ್ ಮಾಡಬೇಕಾಗತ್ತೆ. ನನಗೆ ಅಡುಗೆ ಕೆಲಸ ಒಪ್ಸಿದ್ರು, ನಾನು ಅಡುಗೆ ಮಾಡ್ತಾಯಿದ್ದೆ. ಇವರೆಲ್ಲ ಇಲ್ಲಿ ಕೊಬ್ಬರಿ ಎಲ್ಲ ರೆಡಿ ಮಾಡ್ತಿದ್ರು. ನನ್ನ ತಿಂಡಿ ರೆಡಿ ಮಾಡೋಷ್ಟರಲ್ಲಿ ಆಲ್ಮೋಸ್ಟ್ ಮುಕ್ಕಾಲು ಕೆಲಸ ಮುಗಿಸಿದ್ರು. ಆಮೇಲೆ ಬಂದು ತಿಂಡಿಗೆ ಬನ್ನಿ ಅಂತ ಕರೆದೆ ನಾನು. ಬಂದು ತಿಂಡಿ ತಿಂದ್ಕೊಂಡು ಮತ್ತೆ ವಾಪಸ್ ಬಂದು ನಾನಲ್ಲಿ ತಿಂಡಿ ಎಲ್ಲ ಆದಮೇಲೆ ಮತ್ತೆ ಕ್ಲೀನಿಂಗ್ ಕೆಲಸ ಇರುತ್ತಲ್ಲ, ನಾನು ಆ ಕೆಲಸ ಮಾಡ್ತಿದ್ದೆ. ಇವ್ರು ಅಷ್ಟರಲ್ಲಿ ಎಲ್ಲನೂ ಕ್ಲಿಯರ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದರು. ಆಮೇಲೆ ಸುಮ್ಮನೆ ಹೋಗಿಬಿಟ್ಟು ನಾನು ಕೊಬ್ಬರಿ ತಿನ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಓಡಾಡಿಕೊಂಡು ಆಮೇಲೆ ಲಾಸ್ಟಲ್ಲಿ ಅದು ಕೊಬ್ಬರಿ ಎಷ್ಟಿದೆ ಅಂತ ವೆಯ್ಟ್ ಮಾಡಿ ಆದಮೇಲೆ ಅವರು ಚಿಪ್ಪೆಲ್ಲ ತೊಗೊಂಡು ಹೋದ್ರಲ್ಲ, ಜಾಗ ಸ್ವಲ್ಪ ಕ್ಲಿಯರ್ ಆಯಿತು. ಕ್ಲಿಯರ್ ಆದಮೇಲೆ ಆ ಕೊಬ್ಬರಿನ ವೆಯ್ಟ್ ಮಾಡ್ತಾಯಿದ್ದೀವಿ. ಅದು ವೆಯ್ಟ್ ಮಾಡಿ ಆದಮೇಲೆ ಅದನ್ನು ಸಪ್ರೇಟು ಕೊಬ್ಬರಿ ಮಂಡಿ ಅಂತ ಇರುತ್ತಲ್ಲ, ಅಲ್ಲಿ ತೊಗೊಂಡೋಗಿ ಹಾಕಬೇಕು ನಾವು.
ಮೂವತ್ತೇಳು ಮೂವತ್ ಮೂವತ್ತೇಳು ನಾನೂರ ಐವತ್ತು.
ಎಲ್ಗೂ ಬರಲ್ಲ ನಾವು.
ಆ ಚಿಪ್ಪಿಂದ ಬಂದ ದುಡ್ಡು ಮತ್ತು ಕೊಬ್ಬರಿ ಮಾರಿದ ದುಡ್ಡು ಎಲ್ಲನೂ ನಮ್ಮ ಅಪ್ಪನ ಕೈಗೆ ಕೊಟ್ಟಿದ್ದೆ. ಯಾಕೆಂದರೆ ಅಪ್ಪ ಕಷ್ಟ ಬಿದ್ದು ತೋಟ ರೆಡಿ ಮಾಡಿರೋದಲ್ವ. ಈ ವರ್ಕನ್ನು ನಾವು ಸಂಡೇನೇ ಪ್ಲ್ಯಾನ್ ಮಾಡಿದ್ದು. ಯಾಕೆ ಅಂದರೆ ಮಕ್ಕಳಿಗೂ ಕೂಡ ರಜೆ ಇರುತ್ತೆ. ಹೆಂಗೆ ಗೊತ್ತಾ, ದೊಡ್ಡೋರ ಹತ್ರ ಕೆಲಸ ಮಾಡಿಸೋದು ಸ್ವಲ್ಪ ಕಷ್ಟನೇ. ಅಂದರೆ ಸ್ವಲ್ಪ ಈಗ ಬೇರೆಯವರ ಕೆಲ್ಸಕ್ಕೆ ಕರಿತೀವಿ ಅಂತಂದರೆ ಅವರಿಗೆ ಇಷ್ಟು ಅಮೌಂಟ್ ಅಂತ ಕೊಡಬೇಕಾಗುತ್ತೆ. ಈ ಹಾಲಿಡೇಸ್ ಇದ್ದಾಗ ಮಕ್ಳ ಕೈಲಿ ಮಾಡಿಸಿದ್ರೆ ಎಷ್ಟು ಚೆನ್ನಾಗಿ ಆಟ ಆಡಿಕೊಂಡು ಕೆಲಸ ಮಾಡೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಮಾಡಿಕೊಡ್ತಾರೆ. ಹಾಗಾಗಿ ನಾವು ಸಂಡೇ ಪ್ಲ್ಯಾನ್ ಮಾಡಿದ್ದು. ಮತ್ತು ಇದು ವೇಸ್ಟ್ ಲಾ ಅಂದರೆ ಫುಲ್ಲು ಕೊಬ್ಬರಿ ಚೆನ್ನಾಗಿರೋ ಕೊಬ್ಬರಿ ಬಿಟ್ಬಿಟ್ಟು ಇದು ಒಂದು ಫುಲ್ಲು ಹಾಳಾಗಿರುತ್ತಲ್ಲ ಅಂಥ ಕೊಬ್ಬರಿನೂ ಕೂಡ ಯೂಸ್ ಆಗುತ್ತೆ. ಅದನ್ನು ಅದಕ್ಕೊಂದು ರೇಟ್ ಫಿಕ್ಸ್ ಮಾಡಿ ಅದನ್ನು ಕೂಡ ಇಷ್ಟು ಕೆ ಜಿಗೆ ಇಷ್ಟು ಅಂತ ತಗೋತಾರೆ. ಆಲ್ಮೋಸ್ಟ್ ಈ ತೆಂಗಿನಕಾಯಿಂದ ಯಾವುದು ಯೂಸ್ಲೆಸ್ ಅಂತ ಇಲ್ಲ.
ಹ್ಮ್ ಏನು ಡಿಮ್ಯಾಂಡೇ ಇರಲಿಲ್ಲ ಇವಕ್ಕೆ, ಏನ್ ಡಿಮ್ಯಾಂಡ್ ಬಂದ್ಬಿಡ್ತು?
ಹೀಗೆ ಅವತ್ತಿನ ಭಾನುವಾರ ಹೇಗೆ ದಿನ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ನಾನು ಬಿರಿಯಾನಿ ಚಿಕನ್ ಬಿರಿಯಾನಿ ಮಾಡ್ಕೊತಾ ನನಗೆ ಟೈಮ್ ಪಾಸ್ ಆಯಿತು. ಇವರೆಲ್ಲ ಇದನ್ನೆಲ್ಲ ಮಾಡಿ ಎಲ್ಲ ಕ್ಲಿಯರ್ ಆಯಿತು. ಅದಾದಮೇಲೆ ಕ್ಲೀನಿಂಗ್ ಕೆಲಸ ಇದೆಯಲ್ಲ, ಎಲ್ಲ ಐಟಮು ಎತ್ಕೊಂಡು ಹೋದ್ಮೇಲೆ ಇದು ಕ್ಲೀನ್ ಮಾಡೋದಿದೆಯಲ್ಲ, ಕಸ ಗುಡಿಸಿ ನೀರು ಹಾಕಿ ಫುಲ್ ಕ್ಲೀನ್ ಮಾಡೋ ಕೆಲಸ, ಅದು ಕೂಡ ನನ್ನದೇ ಆಯಿತು. ಅದು ಕೂಡ ಕ್ಲಿಯರ್. ಈ ವಿಡಿಯೋಯಿಂದ ಆದ್ರೂ ಈ ತೆಂಗಿನಕಾಯಿ ಚಿಪ್ಪು, ಕೊಬ್ಬರಿ, ಈ ವೇಸ್ಟ್, ಕೊಬ್ಬರಿಯಿಂದ ಬರುವಂಥ ವೇಸ್ಟ್, ಇದರಿಂದ ಏನು ಏನೇನು ಯೂಸ್ ಅಂತ ಎಲ್ರಿಗೂ ಗೊತ್ತಾಯ್ತಂತ ಅನ್ಕೋತೀನಿ. ಮತ್ತು ಈ ಕೊಬ್ಬರಿಯಿಂದ ರವೆ ಉಂಡೆ ಮಾಡಿಕೊಂಡ್ರೆ ಮತ್ತು ಇನ್ನೂ ವೆರೈಟೀಸ್ ಆಫ್ ಸ್ವೀಟನ್ನು ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಅಲ್ವಾ? ಎಲ್ಲರೂ ತಿಂದಿರ್ತೀರ ಅಂತ ಗೊತ್ತಿದೆ. ಆ್ಯಂಡ್ ಯಾರಿಗೆಲ್ಲ ವೀಡಿಯೋ ಇಷ್ಟ ಆಯಿತು ಕಾಮೆಂಟಲ್ಲಿ ತಿಳಿಸಿ. Thank you.